ಲಂಕೇಶ್ ಪತ್ರಿಕೆ ಮಾಡಿದಾಗ ಒಬ್ಬರು ಹಲವಾರು ಜನ ಮಾತಾಡ್ತಾರೆ ಲಂಕೇಶ್ ಒಬ್ಬ ಪತ್ರಕರ್ತನೇ ಅಲ್ಲ ಅಂತ. ಹಲವಾರು ಯುವಕರು ಇವತ್ತು ಲಂಕೇಶ್ ಅವರ ಬರವಣಿಗೆ, ಲಂಕೇಶನ್ ಯಾವತ್ತೂ ಭೇಟಿನೇ ಮಾಡಿಲ್ಲ, ಆದರೆ ಅವ್ರ ಬರವಣಿಗೆನೇ ಓದಿ ಇವತ್ತು ಪತ್ರಿಕೋದ್ಯಮಕ್ಕೆ ಬಂದಿದ್ದಾರೆ. ಸಿದ್ಲಿಂಗಯ್ಯ ಅವರೊಂದು ಮಾತು ಹೇಳ್ತಾರೆ, ಲಂಕೇಶ್ ಪತ್ರಿಕೆ ಓದಬೇಕಾಗಿತ್ತು ನಾವು, ಆದರೆ ನಮ್ಮಲ್ಲಿ ದುಡ್ಡಿರಲಿಲ್ಲ, ಅದಕ್ಕೋಸ್ಕರನೇ ಶ್ರೀಮಂತರನ್ನ ನಾವು ಫ್ರೆಂಡ್ಸ್ ಮಾಡ್ಕೊತಾ ಇದ್ವಿ, ಯಾಕಂದರೆ ಅವ್ರ ಮನೆಯಲ್ಲಿ ಪತ್ರಿಕೆ ತರಿಸ್ತಾಯಿದ್ರು. ನಮ್ಮ ತಾಯಿ ನಿಮಗೆ ಹೇಳಬೇಕು, ಅವ್ರ ಕೆಲಸ ಇಲ್ಲ, ತಂದೆ ಕೆಲಸ ಇಲ್ಲ, ಮೂರು ಮಕ್ಕಳು, ಫೀಸ್ ಕಟ್ಟಬೇಕು, ಈ ರೀತಿಯಲ್ಲಿ ಒಂದಿನ ಸೂಸೈಡ್ ಮಾಡೋಕ್ಕೆ ಹೊರಟಿದ್ರು.
ಗೌರಿಯವರ ಈ ಅನಿರೀಕ್ಷಿತವಾದಂಥ ಅವತ್ತಿನ ಘಟನೆಗೆ ಕೊನೆಗೂ ನ್ಯಾಯ ಸಿಕ್ಕಿತ?
ಇದೇ ಇವತ್ತಿನ ಒಂದು ಸಂದರ್ಭದಲ್ಲಿ ನಿಮಗೆ ಗೊತ್ತಿದೆ, ಇವತ್ತಿನ ರಾಜಕೀಯ ಸಾಮಾಜಿಕ ತಲ್ಲಣಗಳ ಮಧ್ಯೆ ನಾವು ಗೌರಿಯನ್ನ ಸಿನಿಮಾ ತಗೊಂಡ್ರು ಅದು ರಿಲೀಸ್ ಮಾಡೋಕ್ಕಾಗಲ್ಲ.
ಹೌದು,
ನಾನು ಒಬ್ಬ ತಮ್ಮನಾಗಿರಲಿಲ್ಲ ಅವಳಿಗೆ, ಮಗನಾಗಿದ್ದು ಇದ್ದೆ ನಾನು. ಯಾಕೆಂದರೆ ಅವಳು ನನಗೆ ತಾಯಿ ಥರ ಇದ್ಲು, ಎರಡನೇ ತಾಯಿ ಥರ ಇದ್ಲು. ಯಾಕಂದರೆ ನಮ್ಮ ಕಷ್ಟ ದಿನಗಳಲ್ಲಿ ತುಂಬ ಅವಳೇ ನೋಡ್ಕೊಂಡಿದ್ದು ನನ್ನ. ಅದೆಲ್ಲ ಕಷ್ಟ ದಿನಗಳಂದರೆ ತುಂಬ ಕಷ್ಟ ದಿನಗಳು. ನಿರ್ದೇಶಕನಾಗೋದಕ್ಕಿಂತ ಕ್ರಿಕೆಟಲ್ಲಿ ಟೆಕ್ ನನಗೆ ಅದ್ಭುತವಾದ ಟ್ಯಾಲೆಂಟ್ ಇತ್ತು. ಕಾಲು ಮುರಿದೋಯ್ತು ನನಗೆ. ಕಾ ಆ ಲಾರಿ ನನ್ನ ಕಾಲ ಮೇಲೆ ಹತ್ತಿದ್ರಿಂದ ನಾನು ಕ್ರಿಕೆಟ್ ಬಿಡಬೇಕಾಗಿತ್ತು. ಯಾಕಂದರೆ ವಿಕೆಟ್ ಕೀಪರ್ ಆಗಿದ್ದೆ. ಒಂದು ವರ್ಷ ನನಗೆ ಬೆಡ್ಡಿಂದ ಎದ್ದೇಳೋಕ್ಕಾಗಿಲ್ಲ. ನನ್ನ ಹನ್ನೊಂದು ಸಿನಿಮಾಗಳಲ್ಲಿ ಈ ಸಿನಿಮಾ ತುಂಬ ನನ್ನ ಹೃದಯಕ್ಕೆ ಹತ್ತಿರ ಇರೋಂಥ ಸಿನಿಮಾ. ಒಂದು ಸಿನಿಮಾ ತುಂಬ ಕಳಪೆಯಾಗಿ ಮಾಡಿದಾಗ, ಎಕ್ಸ್ಪೆರಿಮೆಂಟ್ ಮಾಡೋಕ್ಕೋ ಕಳಪೆಯಾಗಿ ಮಾಡಿದಾಗ ಅವ್ನು ಇಂಡಸ್ಟ್ರಿಯಿಂದನೇ ಆಚೆ ಹೋಗ್ತಾನೆ, will be out of the business.
ಹೌದು.
ತುಂಬ ದೊಡ್ಡ ಬಜೆಟಿನ ಸಿನಿಮಾ ಇದು. ಒಂದು ಯಾರೇ ಒಂದು ಈ ರೀತಿಯಲ್ಲಿ ಈ ಥರ ರಿಸ್ಕ್ ತೊಗೊಂಡಿಲ್ಲ, ತುಂಬ ದೊಡ್ಡ ರಿಸ್ಕ್ ತೊಗೊಂಡಿದ್ದೀನಿ.